ವಿಧಿಯ ಕ್ರೌರ್ಯತೆ ಎಷ್ಟೊಂದು ಘನ ಘೋರ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಘಟನೆಗಳನ್ನು ನಾವು ನೋಡ್ತಾ ಇರ್ತೀವಿ. ಸೇಫ್ಟಿ ಎಲ್ಲಿದೆ, ಜಗತ್ತಲ್ಲಿ ನಾವು ಸೇಫ್ ಆಗಿರೋದು ಹೇಗೆ, ಎಲ್ಲಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದರೆ ನಿಜಕ್ಕೂ ಉತ್ತರ ಸಿಗೋದೇ ಇಲ್ಲ. ಯಾಕಂದರೆ ಟೈಮ್ ಅನ್ನೋದು ಕೆಟ್ಟರೆ, ಹಣೆ ಬರಹ ಅನ್ನೋದು ಕೆಟ್ಬಿಟ್ರೆ ಯಾರೂ ಅದರಿಂದ ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಮ ಎದುರಿಗೆ ಬಂದು ನಿಂತು ಕರೆ ಕೊಟ್ಟಾಗ ಹೋಗಲೇಬೇಕು. ಆದರೆ ಆ ಹೋಗೋ ವಿಧಾನ ಇದೆಯಲ್ಲ, ಕೆಲವರ ಬಾಳಲ್ಲಿ ಅದೆಷ್ಟೊಂದು ಕ್ರೌರ್ಯದಿಂದ ಕೂಡಿರುತ್ತೆ ಅಂದರೆ ಹೇಳೋದಕ್ಕೆ ಕಷ್ಟ. ಕೆಲವ್ರು ಹೇಳ್ತಾರೆ ಸೇಫ್ಟಿ ಅಂತ ಕಾಸ್ಟ್ಲಿ ಕಾರ್ ತಗೊಂಡೆ ಅಂತ. ಆದರೆ ಓಮ್ನಿಯಿಂದ ಹಿಡಿದು ಆಲ್ಟೋಯಿಂದ ಹಿಡಿದು ಕೋಟಿ ಕೋಟಿ ಕೊಟ್ಟು ಕಾರ್ ತಗೊಂಡ್ರು ನೋ ಸೇಫ್ಟಿ ಅನ್ನೋದಕ್ಕೆ ಸಾಕಷ್ಟು ಘಟನೆಗಳು ಎಕ್ಸಾಂಪಲ್ ಆಗಿ ನಮ್ಮ ಕಣ್ಮುಂದೆ ಬರುತ್ತೆ. ನಿಮಗೆ ನೆನಪಿರಬಹುದು, ಮೊನ್ನೆ ಅಷ್ಟೇ ನಡೆದ Nelamangala ದಲ್ಲಾದ ರಸ್ತೆ ಅಪಘಾತವನ್ನ ನೋಡ್ಬಿಟ್ರೆ ಎಲ್ಲರನ್ನೂ ಬೆಚ್ಚಿ ಬೀಳಿಸುತ್ತೆ. ಅದರಲ್ಲೂ ಭಾರತದ ರಸ್ತೆಗಳಲ್ಲಿ ಎಂತಹ ಪ್ರೀಮಿಯಂ ಕಾರ್ಗಳು ಅಥವಾ ಐಷಾರಾಮಿ ಕಾರುಗಳು ಕೂಡ ಸೇಫ್ ಅಲ್ಲ ಅನ್ನೋದು ಅರ್ಥ ಆಗುತ್ತೆ. ರಾಷ್ಟ್ರೀಯ ಅಥವಾ ರಾಜ್ಯ ಹೆದ್ದಾರಿಗಳಲ್ಲಿ ಸುರಕ್ಷತಾ ಕ್ರಮಗಳು ಕಟ್ಟುನಿಟ್ಟಾಗಿ ಅಳವಡಿಸಿಲ್ಲ ಅಂತಂದ್ರೆ ಎಷ್ಟೇ ಸುರಕ್ಷಿತವಾದ ಕೋಟಿ ಕೋಟಿ ದುಡ್ಡು ಕೊಟ್ಟು ಪ್ರೀಮಿಯಂ ಕಾರ್ಗಳನ್ನು ಖರೀದಿ ಮಾಡಿದ್ರೂ ಕೂಡ ನೋ ಯೂಸ್ ಅಂತ ಹೇಳ್ಬೋದಲ್ವಾ? ಡಿಸೆಂಬರ್ 21ನೇ ತಾರೀಕು Nelamangala ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸಿದ್ದ ಭೀಕರ ಅಪಘಾತ ತಾಜಾ ಉದಾಹರಣೆ ಅಂತ ಹೇಳ್ಬೋದು. ಶನಿವಾರ ಬೆಳಿಗ್ಗೆ ಸಾಫ್ಟ್ವೇರ್ ಕಂಪನಿಯೊಂದರ ಸಿಇಒ ಚಂದ್ರಂ ತಮ್ಮ ಫ್ಯಾಮಿಲಿ ಸಮೇತವಾಗಿ ಮಧ್ಯಪ್ರದೇಶದ ತಮ್ಮ ತವರೂರಿಗೆ ಇತ್ತೀಚೆಗಷ್ಟೇ ಖರೀದಿ ಮಾಡಿದ್ದ ಅತ್ಯಾಧುನಿಕ Volvo XC90 ಕಾರ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು. ಇದು ವಿಶ್ವದ ಅತ್ಯಂತ ಸುರಕ್ಷಿತ ಕಾರು ಅಂತ ಹೇಳ್ತಾರೆ. ಆದರೆ ದುರದೃಷ್ಟವಶಾತ್ Nelamangala ದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ Container ಟ್ರಕ್ ಡಿವೈಡರ್ ದಾಟಿ ವೋಲ್ವೋ ಕಾರ್ನ ಮೇಲೆ ಅಚಾನಕ್ಕಾಗಿ ಉರುಳಿ ಬಿತ್ತು. ಇದರ ಪರಿಣಾಮ ಕಾರು ಅಪ್ಪಚ್ಚಿಯಾಗಿ IAST software ಕಂಪನಿಯ ಸಿಇಒ ಸೇರಿದ ಹಾಗೆ ಅವರ ಕುಟುಂಬದ 6 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದರು. ಕಾರ್ನ ಮೇಲೆ Container ಟ್ರಕ್ ಉರುಳಿ ಬಿದ್ದ ಫೋಟೋಗಳು, ವಿಡಿಯೋಗಳಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು. ಇದನ್ನ ನೋಡಿದ್ದ ಅನೇಕರು ವೋಲ್ವೋ ಕಾರಿನ ಸುರಕ್ಷತೆಯ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇನ್ ಕೆಲವರು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ರಸ್ತೆಯ ಸುರಕ್ಷತೆಯ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಶ್ವದ ಅತ್ಯಂತ ಸುರಕ್ಷತಾ ಕಾರ್ಗೇನೆ ಈ ರೀತಿಯಾಗಿದೆ. ಇನ್ನು Maruti Suzuki, Hyundai, Mahindra, Omni, Alto ಈ ಥರದ ಕಾರ್ಗಳಾಗಿದ್ದಿದ್ರೆ ಪರಿಸ್ಥಿತಿ ಇನ್ನೆಷ್ಟು ಭೀಕರತೆಯಿಂದ ಇರಬಹುದಾಗಿತ್ತೋ ಅಂತ ಊಹೆ ಮಾಡಿಕೊಂಡೇ ಆಘಾತಕ್ಕೀಡಾಗ್ತಾ ಇದ್ದಾರೆ. ಬಹುತೇಕ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟ್ ಅಂತ ಅಂದಾಗ ಆಪೋಸಿಟ್ ಆಗಿ ಡಿಕ್ಕಿ ಹೊಡೆಯೋದೋ ಅಥವಾ ಅತಿಯಾದ ವೇಗವೇ ಅಪಘಾತಕ್ಕೆ ಕಾರಣ ಆಗಿರಬಹುದೋ ಈ ಥರದ ಕಾರಣಗಳನ್ನು ಹುಡುಕಿ ಹೇಳ್ಬೋದು. ಆದರೆ ಈ ಆಕ್ಸಿಡೆಂಟ್ ನೋಡಿ, ಇವ್ರದ್ದೇನು ತಪ್ಪಿತ್ತು? ಒನ್ ವೇನಲ್ಲಿ ಬರ್ತಾ ಇರಲಿಲ್ಲ, ವೇಗವಾಗಿ ಬರ್ತಾ ಇರಲಿಲ್ಲ, ರೂಲ್ಸ್ ಬ್ರೇಕ್ ಮಾಡಿರಲಿಲ್ಲ, ತಮ್ಮ ಪಾಡಿಗೆ ತಾವು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗ್ತಾ ಇದ್ರು. ಅದು ಕೂಡ ಇತ್ತೀಚೆಗಷ್ಟೇ ಖರೀದಿಸಿದಂಥ ಹೊಸ ಕಾರದು, ಕುಟುಂಬ ಸಮೇತರಾಗಿ ಹೋಗ್ತಾ ಇದ್ರು. ಆದರೆ ವಿಧಿಯ ಆಟ ನೋಡಿ, ಎಕ್ಸ್ಪೆಕ್ಟೇ ಮಾಡದ ರೀತಿಯಲ್ಲಿ ಇನ್ನೆಲ್ಲೋ ಹೋಗ್ತಾ ಇದ್ದಂಥ ಟ್ರಕ್ ಡಿವೈಡರ್ಗೆ ಡಿಕ್ಕಿ ಹೊಡೆದು ಏಕಾಏಕಿಯಾಗಿ ಬಂದು ಈ ಥರ ಕಾರ್ ಮೇಲೆ ಬೀಳುತ್ತೆ ಅಂತ ಯಾರ್ ತಾನೇ ಊಹೆ ಮಾಡ್ಕೊಂಡಿದ್ರು? ಮನೆಯಿಂದ ಆಚೆ ಹೋದವರು ಜೀವಂತವಾಗಿ ವಾಪಸ್ ಬರ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗೆ ಜೀವದ ಮೇಲೆ ಯಾವ ನಂಬಿಕೆ ಕೂಡ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಯಾವಾಗ ಏನಾಗುತ್ತೋ ಅನ್ನೋದ್ರ ಬಗ್ಗೆ ಯಾರಿಗೂ ಅಂದಾಜಿಲ್ಲ. ಡ್ರೈವರ್ ಹೇಳೋ ಮಾತೇನಂದ್ರೆ, ಆತನ ಮುಂದೆ ಇದ್ದ ಕಾರ್ನಲ್ಲಿದ್ದವರನ್ನ ಬಚಾವ್ ಮಾಡೋದಕ್ಕೆ ಹೋಗಿ ಹೀಗಾಯ್ತು ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಆತ ಕೂಡ ಗಾಯಗೊಂಡಿದ್ದಾನೆ, ಚಿಕಿತ್ಸೆ ಪಡೀತಾ ಇದ್ದಾನೆ. ಯಾರೂ ಕೂಡ ಬೇಕಂತ ಮಾಡೋದಿಲ್ಲ. ಆದ್ರೆ ಕೆಲವೊಂದು ಎಡವಟ್ಟಿನಿಂದ ಯಾರೋ ಅಮಾಯಕರ ಜೀವ ಬಲಿಯಾಗುತ್ತೆ ಅಂತಂದ್ರೆ ಎಷ್ಟು ನೋವಾಗುತ್ತಲ್ವಾ? ಆತ ಹೇಳೋ ಪ್ರಕಾರ, ಡಾಬಸ್ಪೇಟೆಯಿಂದ ಬೆಂಗಳೂರು ಕಡೆ ನಾನು ಬರ್ತಾ ಇದ್ದೆ, ಮುಂದಿನ ಕಾರನ್ನ ಸೇಫ್ ಮಾಡೋದಕ್ಕೆ ಹೋಗಿ ಹೀಗಾಗ್ಬಿಟ್ಟಿದೆ. Lorry ಡಿವೈಡರ್ ದಾಟಿ ಮುಂದಿನ ರಸ್ತೆಗೆ ಪಲ್ಟಿ ಆಯಿತು, ನನ್ನ ಮುಂದಿನ ಕಾರ್ನಿಂದ ಹೀಗಾಯ್ತು, ನನಗೆ ತುಂಬಾ ನೋವಾಗ್ತಾ ಇದೆ, ಅಲ್ಲೇನಾಯ್ತು ಆಮೇಲೆ ಅನ್ನೋದು ನಂಗೆ ಗೊತ್ತೇ ಇಲ್ಲ, ಕಾರ್ನ ಮೇಲೆ Lorry ಪಲ್ಟಿಯಾಗಿತ್ತು ಅಂತ ನೋವಿನಿಂದ ಆತ ಹೇಳ್ಕೊಂಡಿದ್ದಾನೆ. ಆದ್ರೆ ಅಚಾತುರ್ಯದಿಂದ, ಎಡವಟ್ಟಿನಿಂದ ಅಥವಾ ವಿಧಿಯಾಟದಿಂದ ಆದಂಥ ಈ ತಪ್ಪಿಗೆ ಕಾರ್ನಲ್ಲಿದ್ದ Chandram Egappagola, ಗೌರಾಬಾಯಿ, ದೀಕ್ಷಾ, ಜಾನ್, ವಿಜಯಲಕ್ಷ್ಮಿ, ಆರ್ಯ ಈ 6 ಜನ ಸಾವನ್ನಪ್ಪಿದ್ದಾರೆ. ಕಾರು ಯಾವ ರೀತಿ ಅಪ್ಪಚ್ಚಿಯಾಗಿತ್ತು ಅಂತಂದ್ರೆ ಒಳಗಿದ್ದಂತಹ ಮೃತದೇಹಗಳನ್ನ ತೆಗೆಯೋದಕ್ಕೂ ಕೂಡ ಸಾಕಷ್ಟು ಕಷ್ಟ ಆಗಿದೆ. ಆ ವಿಡಿಯೋಗಳನ್ನ ನೋಡಿದ್ರೆ ನಿಜಕ್ಕೂ ಆ ಆಘಾತದಿಂದ ಹೊರಬರೋದಕ್ಕೆ ಸಾಧ್ಯನೇ ಇಲ್ವೇನೋ ಅಂತ ಅನ್ನಿಸ್ಬಿಡುತ್ತೆ. ಇದರ ಮಧ್ಯೆ Volvo XC90 ಸೇಫ್ಟಿಯ ರೇಟಿಂಗ್ಸ್ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಕ್ರಿಯೇಟ್ ಆಗುತ್ತೆ. ಹಾಗೇನೆ ಈ ಕಾರ್ನ ಬಗ್ಗೆ ಬಹಳಷ್ಟು ಮಂದಿ ಸರ್ಚ್ ಕೂಡ ಮಾಡ್ತಾ ಇದ್ದಾರೆ. ಈ ಭೀಕರ ಅಪಘಾತದಲ್ಲಿ ಸಿಕ್ಕಾಕೊಂಡ Volvo XC90 ಕಾರ್ನ ರೇಟ್ ಎಷ್ಟು ಗೊತ್ತಾ? ಬೆಂಗಳೂರಿನಲ್ಲಿ ಇದರ ರೇಟ್ 1,20,00,000ಕ್ಕೂ ಜಾಸ್ತಿ ಇದೆ. ವಿಶ್ವದಲ್ಲೇ ಅತ್ಯಂತ ಸುರಕ್ಷತಾ ಕಾರ್ಗಳಲ್ಲಿ ವೋಲ್ವೋ ಅಗ್ರಸ್ಥಾನದಲ್ಲಿ ನಿಲ್ಲುತ್ತೆ. ರಾಷ್ಟ್ರೀಯ ಹೆದ್ದಾರಿ ಸಂಚಾರ ಸುರಕ್ಷತಾ ಆಡಳಿತ ಪ್ರಾಧಿಕಾರ ಅಂದ್ರೆ National Highway Traffic Safety Administration ಪ್ರಾಧಿಕಾರ Volvo XC90 ಕಾರ್ಗೆ 5 ಸ್ಟಾರ್ ರೇಟಿಂಗ್ಸ್ ಅನ್ನ ಕೊಟ್ಟಿದೆ. ಐಷಾರಾಮಿ SUVನಲ್ಲಿ 7 ಏರ್ ಬ್ಯಾಗ್ಗಳಿದೆ, ಪ್ರೀ ಟೆನ್ಷನರ್ಗಳಿದೆ ಮತ್ತೆ ವಿ ಫ್ಲಾಶ್ ರಕ್ಷಣೆ ಸೇರಿದ ಹಾಗೆ ಅನೇಕ ಫ್ಯೂಚರ್ಸ್ ಅನ್ನ ಹೊಂದಿದೆ. ಹಾಗೆ ಕ್ರಾಸ್ ಟ್ರಾಫಿಕ್ ಎಚ್ಚರಿಕೆಗಳೊಂದಿಗೆ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಸಿಸ್ಟಮ್ ಮತ್ತೆ ಸ್ಟೀರ್ ಅಸಿಸ್ಟ್ನೊಂದಿಗೆ ಲೇನ್ ಕೀಪಿಂಗ್ ಸಹಾಯ ಮಾಡುವಂತಹ ಬೆಂಬಲ ಇರೋ ವೈಶಿಷ್ಟ್ಯಗಳನ್ನ ಇಲ್ಲಿ ಅಳವಡಿಸಲಾಗಿದೆ. ಇದಕ್ಕೆ ಯೂಸ್ ಮಾಡೋ ಇಂಧನ ಪೆಟ್ರೋಲ್. ಇದರ ಇಂಜಿನ್ ಸಾಮರ್ಥ್ಯ 1969 cc, transmission automatic. ಇನ್ನು ಮೈಲೇಜ್ ಬಂದು 11.4 ಕಿಲೋಮೀಟರ್ ಕೊಡುತ್ತೆ. Power 300 bhp, torque 420 Nm. ಇಷ್ಟೊಂದು ವೈಶಿಷ್ಟ್ಯ ಇರುವಂತಹ, ಸಾಕಷ್ಟು ಸೇಫ್ಟಿ ಇರುವಂತಹ ಕಾರ್ಗೆ ಈ ಗತಿ ಆದ್ರೆ ಮಿಕ್ಕ ಕಾರ್ಗಳ ಕಥೆ ಬಗ್ಗೆ ಏನ್ ಹೇಳೋದು? ಕೇಂದ್ರ ಸರ್ಕಾರದ ಅಂಕಿ ಅಂಶಗಳ ಪ್ರಕಾರ ಕಳೆದ ವರ್ಷ ದೇಶದಲ್ಲಿ ರಸ್ತೆ ಅಪಘಾತಗಳಿಂದ ಬರೋಬ್ಬರಿ 1.7 ಕೋಟಿ ಜನ ಸಾವನ್ನಪ್ಪಿದಾರಂತೆ. ಅಂದ್ರೆ ಪ್ರತಿನಿತ್ಯ 470 ಮಂದಿ ರಸ್ತೆ ಅಪಘಾತದಲ್ಲಿ ಸಾಯ್ತಾನೆ ಇದ್ದಾರೆ. ಅದರಲ್ಲೂ ರಸ್ತೆ ಅಪಘಾತದಲ್ಲಿ ಸಾವಾಗ್ತಾ ಇರೋ ಬಹುತೇಕ ಮಂದಿ 18ರಿಂದ 34 ವಯಸ್ಸಿನ ಯುವಕರು ಅನ್ನೋದು ಬೇಸರದ ಸಂಗತಿಯಾಗಿದೆ. ನಾನು ಆಗ್ಲೇ ಹೇಳ್ದ ಹಾಗೆ ಸೇಫ್ಟಿ ಅನ್ನೋದು ಎಲ್ಲೂ ಇಲ್ಲ. ಮನೇಲಿದ್ರೂ ಸೇಫ್ ಅಲ್ಲ, ಹೊರಗೋದ್ರೂ ಸೇಫ್ ಅಲ್ಲ. ಕೆಲವರು ರಸ್ತೆ ಪ್ರಯಾಣ ಸೇಫ್ಟಿ ಅಲ್ಲ ಅಂತ ಟ್ರೈನಲ್ಲಿ ಹೋಗ್ತಾರೆ. ಆದ್ರೆ ಟ್ರೈನಲ್ಲಿ ಎಷ್ಟೊಂದು ಅಪಘಾತಗಳಾಗಿರೋದನ್ನ ನಾವು ನೋಡಿದೀವಿ. ಅದಕ್ಕೂ ಮೀರಿ ಏರೋಪ್ಲೇನಲ್ಲಿ ಹೋಗ್ಬೇಕು ಅಂದ್ಕೊಂಡ್ರು ಅಲ್ಲೂ ಆಗಿರುವಂತಹ ಸಾಕಷ್ಟು ಏರ್ ಕ್ರ್ಯಾಶ್ಗಳ ಉದಾಹರಣೆ ನಮ್ಮ ಕಣ್ಮುಂದೆ ಇದೆ. ಹೀಗಾಗಿ ನಮ್ಮ ಹಣೆಯಲ್ಲಿ ಯಾವಾಗ ಹೋಗ್ಬೇಕು ಅಂತ ಬರೆದಿದ್ರೆ ಆಗ ಹೋಗ್ಲೇಬೇಕು. ವಿಧಿಯಾಟದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ.